Hello my dear friends, ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಆಟೋದಲ್ಲಿ ಇವಾಗ ಒಂದು ಲೊಕೇಶನ್ಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಹೋಗ್ತಾ ಇದ್ದೀನಿ ಎಲ್ಲ ನಿಮಗೆ ಗೊತ್ತಾಗುತ್ತೆ ಈ ವಿಡಿಯೋದಲ್ಲಿ, ಕಂಪ್ಲೀಟಾಗಿ ನೋಡಿ. ನಾನು ಇವತ್ತು ಬಂದಿದ್ದೀನಿ ಒಂದು ಮೇಕ್ ಓವರ್ ಶೂಟಿಗೆ. ಸೊ ಒಂದು ಡೆಮೋ ಇತ್ತು ಮೈಸೂರಲ್ಲಿ, ಅಲ್ಲಿಗೆ ಬಂದಿದ್ದೀನಿ. So makeup artist western look plan ಮಾಡಿದರು. ಸೊ ವೆಸ್ಟರ್ನ್ ಲುಕ್ ಅಂದರೆ ನನಗೆ ತುಂಬಾ ಇಷ್ಟ, ಅದಕ್ಕೋಸ್ಕರ ನಾನು ಓಕೆ ಅಂತ ಹೇಳಿ ಹೋಗಿದ್ದೆ. ಸೊ ರೆಡಿ ಆಗಲಿಕ್ಕೆ ತುಂಬ ಟೈಮ್ ಇತ್ತು, ಅಲ್ಲಿವರೆಗೆ ಸ್ವಲ್ಪ ವೀಡಿಯೋಸ್ ಮಾಡ್ಕೊಳ್ಳೋಣ, ಫೋಟೋಸ್ ತಗೊಳ್ಳೋಣ ಅಂತ ಮಿರರ್ ಮುಂದೆ ನಿಂತ್ಕೊಂಡ್ಬಿಟ್ಟೆ. ಸೊ ಇವತ್ತಿನ ವೀಡಿಯೋದಲ್ಲಿ ನಾನು ನನ್ನ ಹೇರ್ ಸ್ಟೈಲ್ನ ಮಾತ್ರ ತೋರಿಸ್ತಾ ಇದ್ದೀನಿ. ಪಾರ್ಟ್ 2 ಅಲ್ಲಿ ಕಂಪ್ಲೀಟ್ ಮೇಕಪ್ ಹಾಗೆ ಕಾಸ್ಟ್ಯೂಮ್ ಲುಕ್ನ ತೋರಿಸ್ತಾ ಇದ್ದೀನಿ. ಫಸ್ಟ್ ಇವತ್ತಿನ ವೀಡಿಯೋದಲ್ಲಿ ಬರೀ ಹೇರ್ ಸ್ಟೈಲ್ ಅಷ್ಟೇ. ನಾನು ನೋಡ್ತಾ ಇರ್ಬೋದು ಎಷ್ಟೊಂದು ಕ್ವಾಲಿಟಿ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾ ಇದ್ದಾರೆ ಈ ಸ್ಟುಡಿಯೋದಲ್ಲಿ ಅಂತ. ನಾನು ನೋಡ್ಬಿಟ್ಟು ಫುಲ್ ಶಾಕ್ ಆಗಿಬಿಟ್ಟೆ. ಬ್ರಷಸ್ ನೋಡಿ ಎಷ್ಟು ವೆರೈಟಿ ಬ್ರಷಸ್ ಇದೆ ಇಲ್ಲಿ ಅಂತ. ತುಂಬಾ ಕಲೆಕ್ಷನ್ಸ್ ಇದೆ ಬ್ರಷಸ್ಸಲ್ಲಿ ಹಾಗೆ ಫೌಂಡೇಶನ್ಸಲ್ಲಿ. ಇದು ಒಂದು ಸ್ಕಿನ್ ಕೇರ್ಗೆ ಬಿಫೋರ್ ಮೇಕಪ್ ಮಾಡಲಿಕ್ಕಿಂತ ಮುಂಚೆ ಏನು ಸ್ಕಿನ್ ಪ್ರೆಪ್ ಮಾಡ್ತಾರೆ ಅದಕ್ಕೋಸ್ಕರ. ಇವಾಗ ನೋಡ್ತಾ ಇರೋದು ಫೌಂಡೇಶನ್ ನೋಡಿ ಎಷ್ಟು ವೆರೈಟೀಸ್ ಇದೆ ಅಂತ. ಅಲ್ಲಿ ಅಷ್ಟೇ ನೋಡಿದರೆ ಇಲ್ಲೂ ಕೂಡ ನೋಡಿ ಎಷ್ಟೊಂದು ಫೌಂಡೇಶನ್ಸ್ ಇದೆ ಅಂತ. ಸಿಕ್ಕಾಪಟ್ಟೆ ಫೌಂಡೇಶನ್ಸ್ ಕಲೆಕ್ಷನ್ ಮಾಡ್ಕೊಂಡಿದ್ದಾರೆ ಇವರು. ಸೊ ಈ ವಿಡಿಯೋ ನೋಡ್ತಾ ಇರೋರು ಇನ್ನೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಕೊನೆವರೆಗೆ ನೋಡಿ ಒಂದು ಲೈಕನ್ನು ಕೊಟ್ಟು ಹೋಗಿ. ಹಾಗೆ ನಾನು ಇನ್ನು ಶೂಟ್ ಸ್ಟಾರ್ಟ್ ಆಗಿರಲಿಲ್ಲ, ಮೇಕಪ್ ಸ್ಟಾರ್ಟ್ ಆಗಿರಲಿಲ್ಲ ಅಂತ ಸುಮ್ಮನೆ ಹೇಗಿದೆ ಇಂಟೀರಿಯರ್ ಅಂತ ನೋಡ್ತಾ ಇದ್ದೆ. ಎಷ್ಟು ವೆರೈಟೀಸ್ ಆಫ್ ಏನು ಹೇಳ್ತಾರೆ ಶೂಟಿಗೆ ಏನೇನು ಬೇಕು ಎಲ್ಲ ಥರದ್ದು ಪ್ಲ್ಯಾನ್ ಮಾಡ್ಕೊಂಡಿದ್ರು. ಫ್ಲವರ್ಸ್ ಟೈಪ್ ಆಗಿರ್ಬೋದು, ಇಲ್ಲಾಂದರೆ ಒಂದು ಸೋಫಾ ಪ್ಲ್ಯಾನಿಂಗ್ ಇರ್ಬೋದು, ಡಿಫ್ರೆಂಟ್ ಏನೋ ಒಂದು. ಸೊ ನಾನಿಲ್ಲಿ ಬಂದಿರೋದು ಅನಿಶಾ ಪ್ರಮೋದ್ ಮೇಕ್ ಓವರ್ ಸ್ಟುಡಿಯೋಗೆ. ಸೊ ಇವರೆಲ್ಲ ಬಂದವ್ರ ಸ್ಟೂಡೆಂಟು, ಈ ಬ್ಯಾಚ್ನ ಸ್ಟೂಡೆಂಟ್ ಎಲ್ಲ ಕೂತ್ಕೊಂಡಿದ್ದಾರೆ. ನನಗೆ ಹೇರ್ ಸ್ಟೈಲ್ ಮಾಡ್ತಾರೆ, ಅದನ್ನು ಇವರೆಲ್ಲ ಇವಾಗ ನೀಟಾಗಿ ನೋಡ್ಕೊಂಡು ಅವ್ರು ಕಲ್ತ್ಕೊಬೇಕು. ನಾನು ತುಂಬ ವೀಡಿಯೋಸ್ ಮಾಡ್ತಾಯಿದ್ದೆ, ಹಾಗೆ ಅವ್ರನ್ನ ನೋಡಿ ನನಗೆ ತುಂಬ ಖುಷಿ ಆಗ್ತಾಯಿತ್ತು, ಗೊತ್ತಿಲ್ಲ ಯಾಕೆ ಅಂತ. ಸುಮ್ಮನೆ ವೀಡಿಯೋ ಮಾಡ್ಕೊಂಡು ಕೂತ್ಬಿಟ್ಟೆ. ಇಲ್ಲಿ ನಿಂತಿರೋರು ಹೇರ್ ಸ್ಟೈಲಿಸ್ಟು, ಪ್ರೆಗ್ನೆಂಟ್ ಅವರು, ಪಾಪ ಪ್ರೆಗ್ನೆಂಟ್ ಇದ್ರೂ ಅವರು ವರ್ಕ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ರು. ತುಂಬಾ ಡೆಡಿಕೇಟೆಡ್ ಅಂತ ಅನಿಸ್ತು ನನಗೆ. ಈಗ ಹೇರ್ ಸ್ಟೈಲ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಬಿಫೋರ್ ಹೇರ್ ಪ್ರೊಟೆಕ್ಟರ್ ಯೂಸ್ ಮಾಡ್ತಾ ಇದ್ದಾರೆ, because ಯಾವುದೇ ಹೇರ್ ಡ್ಯಾಮೇಜ್ ಆಗಬಾರ್ದು ಅಂತ. ಅದನ್ನೆಲ್ಲ ನೋಡ್ತಾ ನಮ್ಮ ಸ್ಟೂಡೆಂಟ್ಸು ಬರ್ಕೊತಾ ನೋಡ್ಕೊತಾ ಕೂತಿದ್ದಾರೆ. ನನಗೆ ಇವ್ರು ಮಾಡಿದ ಹೇರ್ ಸ್ಟೈಲ್ ಹೇಗಿದೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಬೇಕು. ಲಾಸ್ಟಲ್ಲಿ ಎಂಡಲ್ಲಿ ನೋಡ್ತಿರಲ್ಲ ಫೈನಲಾಗಿ ಏನು ಹೇರ್ ಸ್ಟೈಲ್ ಮಾಡ್ತಾರಂತ, ಅದರದ್ದು ಸ್ವಲ್ಪ ಡಿಫ್ರೆಂಟ್ ಅಂತಲೇ ಹೇಳ್ಬೋದು ಈ ಹೇರ್ ಸ್ಟೈಲ್. Because ನಾನು ಒಂದ್ಸರಿನೂ ಈ ಥರ ಮಾಡಿಸಿರ್ಲಿಲ್ಲ. ಸಿಕ್ಕಾಪಟ್ಟೆ ಫ್ಲ್ಯಾಟ್ ಹೇರ್ ಸ್ಟೈಲ್ ಅಂತಲೇ ಹೇಳ್ಬೋದು ಇದು.
ಇದಾದಮೇಲೆ ಫೋಮ್ ಹಾಕ್ತಾಯಿದ್ರೆ ಅದು ನಂಗೆ ತುಂಬಾ ಇಷ್ಟ. ನಾನು ಒಂದು ಪರ್ಚೇಸ್ ಮಾಡಬೇಕು ಅಂತ ಅನ್ಕೋತೀನಿ. ಯೂಶ್ವಲಿ ಎಲ್ಲ ಹೇರ್ ಸ್ಟೈಲ್ಗೂ ಇದನ್ನು ಬಿಫೋರ್ ಯೂಸ್ ಮಾಡ್ತಾರೆ ಫೋಮ್. ಅದಾದ ಮೇಲೆ ನೀಟಾಗಿ ಕೂಮ್ ಮಾಡಿಕೊಂಡು ಹೇರ್ನ ಸೆಟ್ ಮಾಡಿಬಿಡ್ತಾರೆ.
1, 2 ಇದೆ, ಮೀಡಿಯಂ, ಹೈ. ಜಸ್ಟ್ ಹಿಂಗೆ ಹೇರ್ನ ಹಿಂಗೆ ತಗೊಂಡು ಕೋಮಲ್ಲಿ ಹಾಕೊಂಡ್ಬಿಡ್ತೀನಿ.
ಫ್ರೆಂಡ್ಸ್ ಎಲ್ಲ ನನ್ನ ಹೇರ್ ಸ್ಟೈಲ್ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ರೆ ನನ್ನ ಕಾನ್ಸಂಟ್ರೇಷನ್ ಎಲ್ಲಿತ್ತು ಗೊತ್ತಾ? ಆ್ಯಕ್ಚುಲಿ ನಮ್ಮಮ್ಮ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅವಲಕ್ಕಿ ಮಾಡಿದರು, ಅಲ್ಲಿಗೆ ಉಪ್ಪು ಹಾಕಿರಲಿಲ್ಲ. ಆ ಸಿಟ್ಟಲ್ಲಿ ನಾನು ಹಾಗೆ ಬಂದುಬಿಟ್ಟಿದ್ದೆ. ಏನೂ ತಿಂದಿಲ್ಲಲ್ಲ, ಏನು ಮಾಡೋದು? ಜ್ಯೂಸ್ ಆರ್ಡರ್ ಮಾಡಲಾ, ಫುಡ್ ಏನಾದರೂ ಆರ್ಡರ್ ಮಾಡಲಾ, ಇಲ್ಲಾಂದರೆ ಇವರೇ ಆರ್ಡರ್ ಮಾಡಿಕೊಡ್ತಾರಾ, ಇವ್ರನ್ನ ಕೇಳಲಾ, ಇಲ್ಲ ನಾನೇ ಆರ್ಡ್ರ್ ಮಾಡ್ಕೊಳ್ಳ ಸ್ವಿಗ್ಗಿಲಿ ಅಂತ 108 ಯೋಚನೆಗಳು ಮಾಡಿ ಮಾಡಿ ಆಮೇಲೆ ಟೈಮೇ ಆಗೋಯಿತು. ಮಧ್ಯಾಹ್ನ ಒಟ್ಟಿಗೆ ಊಟ ಮಾಡಿಬಿಟ್ಟೆ ನಾನು. ತುಂಬ ಬೇಜಾರಲ್ಲಿ ಕಾಣಿಸ್ತಾ ಇದ್ದೀನಿ, ಯಾಕೆಂದರೆ ನಂಗೆ ಹಸಿವಾದಾಗ ಸಿಕ್ಕಾಪಟ್ಟೆ ಕೋಪ ಬಂದುಬಿಡುತ್ತೆ. ಈಗ ಒಂದು ಸೈಡ್ ನೀವು ನೋಡ್ತಾ ಇದ್ದೀರಾ, ವ್ಯಾಕ್ಸಿನ್ ಸ್ಟಿಕ್ ಅಂತ ಅನಿಸುತ್ತೆ, ವ್ಯಾಕ್ಸ್ ಸ್ಟಿಕ್ ಅಂತ ಕರೀತಾರೆ. ಅದನ್ನು ಹಾಕಿ ಹೇರ್ ಮೇಲೆ ಕೂರಿಸ್ತಾರೆ. ಸೊ ಅದು ಸಿಕ್ಕಾಪಟ್ಟೆ ಫ್ಲ್ಯಾಟ್ ಆಗಿಬಿಡುತ್ತೆ ಹೇರು. ಸೊ ನೀವು ಈ ಕಡೆನೂ ನೋಡ್ತಾ ಇದ್ದೀರಾ, ಆ ಕಡೆ ಈ ಕಡೆ ಎರಡು ಕಡೆನೂ ಇವಾಗ ಫಿನಿಶ್ ಮಾಡಿದ್ರು ಹೇರ್ನ. ಕೆಳಗಡೆ ನೀಟಾಗಿ ಟೈ ಮಾಡ್ತಾರೆ ಇವಾಗ. ನನಗೆ ಫಸ್ಟ್ ಟೈಮ್ ಅಲ್ಲ ಈ ಥರ ಲುಕ್ ನೋಡಿದ್ದಿದ್ದು ಹೇರ್ ಸ್ಟೈಲ್ದು. ನನಗೆ ಒಂಥರ ಬೋಲ್ಡ್ ಬೋಲ್ಡ್ ಥರ ಕಾಣಿಸ್ತಾ ಇತ್ತು, ಬಟ್ ಇದು ಶೂಟಿಗೆ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ನೋಡಿ, ಸ್ಟೂಡೆಂಟ್ಸ್ ಎಲ್ಲ ನೋಡ್ಕೊಳ್ಳಿ ಅಂದರೆ ವೀಡಿಯೋ ಹಾಕ್ಕೊಂಡು ನಿಂತಿದ್ದಾರೆ. ಮೋಸ್ಟ್ಲಿ ಅವರಿಗೆ ವೀಡಿಯೋದಲ್ಲಿ ನೋಡುವಾಗ ಪದೇ ಪದೇ ನೋಡಿ ಅವರು ಕಲ್ತ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಒಂದ್ಸರಿ ಕೆಲವರು ಒಂದ್ಸರಿ ಹಾಗೆ ನೋಡ್ಕೊತಾರೆ, ಇನ್ನು ಕೆಲವರು ವೀಡಿಯೋನೂ ಇರಲಿ ಅಂತ ವೀಡಿಯೋ ಎಲ್ಲ ಮಾಡ್ಕೋತಾರೆ ಸ್ಟೂಡೆಂಟ್ಸು. That's why ಅವ್ರನ್ನ ಸ್ಟೂಡೆಂಟ್ಸ್ ಅಂತ ಹೇಳೋದು. ಎಲ್ಲ ಥರನೂ ಸ್ಟೂಡೆಂಟ್ಸ್ ಇರ್ತಾರೆ ಕಲಿಯೋರಿಗೆ ಹಾಗೆ.
So my dear friends, final ಆಗಿ ನನ್ನ ಹೇರ್ ಸ್ಟೈಲ್ ಕಂಪ್ಲೀಟಾಗಿ ಮುಗ್ದಿದೆ. ಫ್ರಂಟ್ ನೋಡ್ತಾ ಇದ್ದೀರಾ, ಇವಾಗ ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ಹೇಗೆ ಮಾಡಿದ್ದಾರೆ ಸಿಂಪಲ್ ಆಗಿ ಅಂತ. ಸೊ ಬ್ಯಾಕ್ ಸೈಡ್ ಇದೆ ನನ್ನ ಹೇರ್ ಸ್ಟೈಲ್. ಹಾಗೆ ಲಾಸ್ಟಲ್ಲಿ ಒಂದು ಶೈನಿ ಶೈನಿ ಕ್ರಿಯೇಟ್ ಮಾಡಿದ್ರು, ಅದನ್ನು ನೀವು ನೆಕ್ಸ್ಟ್ ನೋಡ್ತೀರಾ ಇವಾಗ. ಸೊ ಲಾಸ್ಟಲ್ಲಿ ಪಿಂಕಿಶ್ ಸ್ವಲ್ಪ ಏನೋ ಶೈನಿ ಯೂಸ್ ಮಾಡಿದರು, ನನ್ನ ಕಾಸ್ಟ್ಯೂಮ್ಗೆ ಇದು ಸೂಟ್ ಆಗುತ್ತೆ ಅಂತ. ಒಂಥರ ಕ್ರಿಯೇಟಿವಿಟಿ ತುಂಬಾ ಚೆನ್ನಾಗಿತ್ತು, ಅವ್ರ ಕ್ರಿಯೇಟಿವಿಟಿ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಹೋಪ್ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಪಾರ್ಟ್ಗೋಸ್ಕರ ವೆಯ್ಟ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Diana Jessica signing off. Bye bye, lots of love.